ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಮಾಸಫಲ ವಿಶೇಷತೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನೋಡಿ, ಈ ಒಂದು ಮಾಸಫಲದಲ್ಲಿ 2025 ಮೇ ತಿಂಗಳು ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಫಲಾಫಲಗಳು, ಗ್ರಹಗಳ ಬದಲಾವಣೆಯಿಂದ ಏನೆಲ್ಲ ಪ್ರತಿಫಲಗಳು ಪಡೆಯುವಂತಹದ್ದಿದೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಈ 2025 ಮೇ ತಿಂಗಳಲ್ಲಿ 5 ಗ್ರಹಗಳು ಬದಲಾವಣೆ ಆಗ್ತಾ ಇದ್ದಾರೆ. ನೋಡಿ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾಗುವಂತಹ ಈ ಒಂದು ಪ್ರಕ್ರಿಯೆಗೆ ಆ ಗ್ರಹಗಳು ಬದಲಾದಂಗೆಲ್ಲ ನಿಮ್ಮ ಒಂದು ಜೀವನದಲ್ಲಿ ಬಹಳಷ್ಟು ವಿಷಯಗಳಲ್ಲಿ ಬದಲಾವಣೆಗಳನ್ನು ನೋಡ್ತೀರಾ. ಬುಧಗ್ರಹ ಈ ಒಂದೇ ತಿಂಗಳಲ್ಲಿ 3 ಮನೆಗಳಲ್ಲಿ ಸಂಚಾರ ಮಾಡ್ತಾನೆ. ಅದೇ ರೀತಿ ಬೇರೆ ಗ್ರಹಗಳು ಸೂರ್ಯ, ಗುರು, ರಾಹು, ಕೇತು ಈ ಗ್ರಹಗಳು ಕೂಡ ಬದಲಾವಣೆ ಆಗ್ತವೆ. ಹಾಗಾಗಿ ಯಾವ ದಿನಾಂಕಕ್ಕೆ ಬದಲಾವಣೆ ಆಗ್ತವೆ, ಆ ಒಂದು ಬದಲಾಗುವಂತಹ ವಿಷಯಗಳು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ, ನೋಡಿ, ವೃಷಭ ರಾಶಿಯವರಿಗೆ ಬಹುಮುಖ್ಯವಾಗಿ ಪ್ರಾರಂಭದಲ್ಲಿ ಕೆಲವೊಂದು ಕೆಲಸ ಕಾರ್ಯ ನಿಮಿತ್ತ ಯಾವುದೋ ಒಂದು ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಕೆಲಸಗಳಾಗಬೇಕು, ಆ ಒಂದು ಕೆಲಸದಲ್ಲಿ ಜಯಿಸಬೇಕು, ಅದರಲ್ಲಿ ಅಭಿವೃದ್ಧಿಯನ್ನು ಪಡೆಯಬೇಕು, ಆ ಕೆಲಸದ ನಿಮಿತ್ತ ಜೀವನಕ್ಕೆ ತುಂಬ ಉತ್ತಮವಾದಂತಹ ಅನುಕೂಲಗಳು ಲಭಿಸಬೇಕು ಅನ್ನುವಂತಹ ವಿಚಾರವಾಗಿ ಸೂರ್ಯನ ಒಂದು ಅನುಕೂಲತೆಗಳು ಆ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಕಾರ್ಯನಿಮಿತ್ತ ಜಯಿಸೋದಕ್ಕೋಸ್ಕರ ಸ್ವಲ್ಪ ದುಡ್ಡು ಕಾಸು ಖರ್ಚು ಮಾಡುವಂತಹದ್ದು, ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಅಥವಾ ಯಾವುದೋ ಒಂದು ಕೆಲಸ ಆಗಲೇಬೇಕು ಅಂತ ಸ್ವಲ್ಪ ದುಡ್ಡು ಖರ್ಚು ಮಾಡುವಂತಹ ಒಂದು ಪ್ರಭಾವಗಳು, ಪ್ರಕ್ರಿಯೆಗಳು ನಡೆಯುತ್ತೆ. ಇನ್ನು ಸೂರ್ಯನು 14ನೇ ತಾರೀಕಿಗೆ ನಿಮ್ಮ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದ ನಂತರ ನಿಮ್ಮ ವೈಯಕ್ತಿಕವಾದಂತಹ ಅಭಿವೃದ್ಧಿದಾಯಕ ಫಲಗಳು, ಏಕೆಂದರೆ ನಿಮ್ಮ ರಾಶಾಧಿಪತಿ ಶುಕ್ರನಿಗೆ ಸೂರ್ಯ ಶತ್ರುಭಾವ ಆದರೂ ಸಹ ವಿಶೇಷವಾಗಿ ಶತ್ರುತ್ವ ಆದರೂ ಕೂಡ ಸೂರ್ಯ ಸಂಚಾರ ನಿಮ್ಮ ರಾಶಿಯವರಿಗೆ 14ರ ನಂತರ ಬಹಳಷ್ಟು ತೇಜಸ್ಸು, ತುಂಬ ಕ್ಲೆವರು, ಬಹಳಷ್ಟು ವಿಷಯಗಳಲ್ಲಿ ನಿಮ್ಮದೇ ಆದಂತಹ ನಿರ್ಣಯಗಳು, ತುಂಬ ಉತ್ತಮವಾದಂತಹ ವಿಚಾರಗಳ ಕಡೆ ಮುನ್ನಡೆಯುತ್ತೆ. 14ರ ನಂತರ ಇವೆಲ್ಲ ಕೂಡ ನಡೆಯುವಂತಹದ್ದು. ಈ ಒಂದು ತಿಂಗಳ ಅಂತ್ಯದಲ್ಲಿ 25ರ ನಂತರ ನಿಮ್ಮ ಮಾನಸಿಕವಾದಂತಹ ಸ್ಥಿತಿ ಉತ್ತಮವಾದಂತಹ ರೀತಿಯಲ್ಲಿರುತ್ತೆ. ಯಾಕೆಂದರೆ ಏನೋ ಒಂದು ಆದಾಯಗಳು ಪಡೆಯುವ ವಿಚಾರ ಆಗಿರ್ಬೋದು, ಮತ್ತು ನಿಮ್ಮ ಪ್ರಯತ್ನ ಕಾರ್ಯ ವಿಚಾರ ಆಗಿರ್ಬೋದು, ನಿಮ್ಮ ಒಂದು ಭಾತೃಸ್ಥಾನದಲ್ಲಿ ಇರ್ತಕ್ಕಂತಹ ಒಂದು ದಾಯಾದಿ ಸಂಬಂಧಿಕರಲ್ಲಿ ಒಂದು ಒಳವು, ಏನೋ ಒಂದು ವ್ಯವಹಾರ ವಿಚಾರಗಳು, ಮನೋಸ್ಥಿತಿಗಳು ಬದಲಾವಣೆ ಆಗತ್ತೆ.
ಇನ್ನು ನಿಮ್ಮ ರಾಶಿಯವರಿಗೆ ಕುಜ ಸಂಚಾರ ಒಂದು ಪ್ರತಿಫಲ ಹೆಂಗಿರುತ್ತಪ್ಪ ಅಂತ ನೋಡಿದ್ರೆ, ವಿಶೇಷವಾಗಿ ಪ್ರಾರಂಭದಲ್ಲಿ 15ನೇ ತಾರೀಕುವರೆಗೂ ಸ್ವಲ್ಪ ಅಣ್ಣ ತಮ್ಮಂದ್ರ ಮಧ್ಯೆ ಕ್ಲಾಸಸ್ ಬರುವಂತಹದ್ದು, ಒಡುಕು ದೊಡುಕು ಉಂಟಾಗುವಂತಹ. ನೋಡಿ, ವೃಷಭ ರಾಶಿಯವರಿಗೆ ನಿಮ್ಮ ಒಂದು ಭಾತೃಸ್ಥಾನದಲ್ಲಿ ಯಾರಿಗೆಲ್ಲ ಅಣ್ಣ ತಮ್ಮಂದಿರಿದ್ದೀರಾ, ಅಕ್ಕ ತಂಗಿರಿದ್ದೀರಾ, ಅಂತಹ ಅವರು ವೃಷಭ ರಾಶಿಯವರು ತುಂಬ ಹುಷಾರಾಗಿರಬೇಕು. ಯಾಕೆ ಅಂತಂದರೆ ಶನಿಯ ನಕ್ಷತ್ರದಲ್ಲಿ ಕುಜ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ಕಟಕ ರಾಶಿಯಲ್ಲಿ. ಹಾಗಾಗಿ ಸ್ವಲ್ಪ ಮನೋಸ್ಥಿತಿಗಳು ಸರಿ ಇರೋದಿಲ್ಲ. ನೀವೇನೋ ಕೇಳ್ತೀರಾ, ಅದಕ್ಕೆ ಅವ್ರು ಒಪ್ಪೋದಿಲ್ಲ, ಅವ್ರಿಗೂ ನಿಮಗೂ ವಾಗ್ವಾದಗಳಾಗತ್ತೆ. ಮಾನಸಿಕವಾಗಿ ಟೆನ್ಷನ್ಗಳು, ಕೋಪತಾಪಗಳು, ಉದ್ರೇಕಗಳು, ಹಠ ಸ್ವಭಾವದ ಪ್ರಯೋಗಗಳು, ಗಲಾಟೆಗಳಾಗುವಂಥ ಸಾಧ್ಯತೆಗಳು ಇವೆಲ್ಲ ಆಗುವ ಸಾಧ್ಯತೆಗಳಿರುತ್ತೆ. ಮತ್ತು 15ರವರೆಗೂ ವಿವಾಹ ನಿರ್ಣಯಗಳನ್ನು ಕೂಡ ಯಾವುದೂ ಡಿಸೈಡ್ ಮಾಡಬೇಡಿ ವೃಷಭ ರಾಶಿಯವರು. ಮತ್ತು 15ರವರೆಗೂ ಯಾವುದೇ ರೀತಿಯ ಖರ್ಚುಗಳು, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಕೂಡ ಕೈ ಹಾಕಬೇಡಿ. 15ರ ನಂತರ ನಿಮ್ಮ ಒಂದು ವ್ಯವಹಾರ, ವ್ಯಾಪಾರ ಅಭಿವೃದ್ಧಿ ವಿಚಾರಗಳು, ನಿಮ್ಮ ಪ್ರಯತ್ನಗಳು, ನಿಮ್ಮ ಒಂದು ಬುದ್ಧಿ ಚಾತುರ್ಯಗಳು ಬಹಳಷ್ಟು ಬದಲಾವಣೆ ತರುತ್ತೆ. ನೀವೇನೋ ಒಂದು ರೀತಿಯ ಆಲೋಚನೆ, ನಿಮ್ಮ ಬುದ್ಧಿಶಕ್ತಿಗೆ ತಕ್ಕಂತೆ ಪ್ರಯತ್ನ ಕಾರ್ಯದಲ್ಲಿ ವಿಶೇಷ ಬಲಗಳು ತುಂಬುತ್ತೆ. ಮತ್ತು ಭಾತೃಕಾರಕ ಸ್ಥಾನಗಳಲ್ಲಿ ಕೂಡ ಆ ಒಂದು ಬದಲಾವಣೆಗಳು 15ರ ನಂತರ ಸಿಗುವಂತಹದ್ದಿರುತ್ತೆ. ಇನ್ನು ವಿಶೇಷವಾಗಿ ಬುಧ ಬದಲಾವಣೆ ಅಂತ ಇಲ್ಲಿ ಹೇಳಿದೆ ನೋಡಿ. ಈ ಒಂದು ತಿಂಗಳಲ್ಲಿ 3 ಮನೆಗಳಲ್ಲಿ ಸಂಚಾರ ಮಾಡ್ತಾನೆ ಬುಧ. ಹಾಗಾಗಿ ಬುಧನು ನಿಮ್ಮ ರಾಶಿಯಿಂದ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ನೀಚ ಸ್ಥಿತಿಯಲ್ಲಿ. ಹಾಗಾಗಿ 6ನೇ ತಾರೀಕುವರೆಗೂ ನೀವು ಯಾವುದೇ ರೀತಿ ಭೂಮಿ, ವ್ಯಾಪಾರ, ವ್ಯವಹಾರ, ನೀವು ನಿಮ್ಮ ಜೀವನದಲ್ಲಿ ಬೇಕಿರ್ತಕ್ಕಂಥ ಕೆಲಸ ಕಾರ್ಯಗಳ ನಿಮಿತ್ತ ನೀವು ಪ್ರಯತ್ನ ಮಾಡಬಾರ್ದು. ಅವೆಲ್ಲ ಕೂಡ ಲಾಭಗಳೆಲ್ಲವೂ ಕೂಡ ನಷ್ಟ ರೀತಿ ಆಗಿರುತ್ತೆ. ಅಂದರೆ ನೀವು ತರುವಂತಹದ್ದು ನೋಡಿದಾಗ ಬಾಕ್ಸ್ ಎಲ್ಲ ಚೆನ್ನಾಗಿರುತ್ತೆ, ಮನೆಗೆ ತಂದ ಮೇಲೆ ಅದರಲ್ಲಿ ನಿಮಗೆ ಯೂಸ್ ಆಗೋ ರೀತಿಯಲ್ಲಿರಲ್ಲ. ಅಂದರೆ ಯಾವುದೋ ಒಂದು ಯಂತ್ರ ತರಿತೀರಾ, ಅದೊಂದು ವಸ್ತುನ ತರಿತೀರಾ, ಅದು ಹೊರಗಡೆ ಮಾತ್ರ ನೋಡೋಕ್ಕೆ ಚೆನ್ನಾಗಿರುತ್ತೆ, ಆಮೇಲೆ ಪ್ರಾಯೋಗಿಕವಾಗಿ ಅದು ಅಸಮಂಜಸವಾಗಿರುತ್ತೆ, ಅದು ಒಳ್ಳೆ ರೀತಿಯ ಒಂದು ಉಪಯೋಗಕ್ಕೆ ಬರೋ ರೀತಿಯಲ್ಲಿ ಇರೋದಿಲ್ಲ. ಹಾಗಾಗಿ 6ನೇ ತಾರೀಕುವರೆಗೂ ತುಂಬ ಜಾಗೃತೆಯಿಂದ ಇರಿ. 6ರ ನಂತರ ಕೆಲವೊಂದು ಭೂಮಿ ವ್ಯವಹಾರ ಒಡಂಬಡಿಕೆಗಳು ಮತ್ತು ಕೆಲವೊಂದು ವೈಯಕ್ತಿಕ ನಿರ್ಣಯಗಳಲ್ಲಿ ಸೆಟಲ್ಮೆಂಟ್ಸ್ ಆಗುವಂತಹದ್ದು, ಮತ್ತು ಕೇಸು ಕೋರ್ಟು ವ್ಯವಹಾರಗಳ ವಿಚಾರದ ಸ್ವಲ್ಪ ಮುಂದುವರಿಯುವಂತಹದ್ದು, ಯಾವುದೋ ಒಂದು ಭೂಮಿ ವ್ಯವಹಾರ ಸೆಟಲ್ಮೆಂಟ್ ಆಗ್ತಾಯಿಲ್ಲ ಅಂತ ಕೇಸ್ ಹಾಕೋದು, ಕೋರ್ಟ್ಗೆ ಹೋಗೋದು, ಸೆಟಲ್ಮೆಂಟ್ಗೆ ಹೋಗೋದು, ಇವೆಲ್ಲ ಕೂಡ ನಡೆಯುತ್ತೆ. ಈ ಒಂದು ತಿಂಗಳ ಮಧ್ಯಸ್ಥಿತಿಯಲ್ಲಿ ಸ್ವಲ್ಪ ದುಡ್ಡು ಬರುವಂತಹ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಬಿಸ್ನೆಸ್ಸಲ್ಲಿ ಪ್ರಾರಂಭಿಸುವಂತಹದ್ದು, ಈ ರೀತಿ ದುಡ್ಡು ಕಾಸಿಗೆ ಸಂಬಂಧಿಸಿದಂತೆ ಮತ್ತು ಭೂಮಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ತುಂಬ ಉತ್ತಮ ಅಂತ ಪರಿಸ್ಥಿತಿಗಳಿರುತ್ತೆ.
ಇನ್ನು 25 ಮೇ 25ರ ನಂತರ ನಿಮ್ಮ ಒಂದು ವೈಯಕ್ತಿಕವಾದಂತಹ ಒಂದು ಅಭಿವೃದ್ಧಿ, ನಿಮ್ಮ ಜಾಗಕ್ಕೆ ನಿಮ್ಮ ಸ್ಥಾನಕ್ಕೆ ಕೆಲವೊಂದು ಆಪರ್ಚುನಿಟಿಗಳು ಬರುತ್ತೆ. ಕೆಲವೊಂದು ಭೂಮಿ ವ್ಯವಹಾರಗಳು ತಗೊಳ್ಳಿ, ನಿಮಗೆ ಈಗ ಆಗುತ್ತೆ, ಇದು ನಿಮಗೆ ಚೆನ್ನಾಗಿ ಹಚ್ಚು ಬರುತ್ತೆ ಅಂತ ಹೇಳುವಂತಹದ್ದೆಲ್ಲ ಬರುತ್ತೆ. ಈ ರೀತಿಯ ವೈಯಕ್ತಿಕವಾದಂತಹ ಸ್ಥಿತಿಗೆ ಅನುಕೂಲಿಸುವಂತಹದ್ದು ಬುಧನ ಪ್ರಯೋಗದಿಂದ ಆಗತ್ತೆ, ಸಂಚಾರದಿಂದ ಆಗತ್ತೆ. ಇನ್ನು ಗುರು ಬದಲಾವಣೆ ನೋಡಿ, ಗುರು ಸುಮಾರು 1 ವರ್ಷಗಳ ಕಾಲದಿಂದ ನಿಮ್ಮ ರಾಶಿಯಲ್ಲಿರ್ತಕ್ಕಂತಹದ್ದು. 15ನೇ ತಾರೀಕಿಗೆ ಅಂದರೆ 14 ಮೇವರೆಗೂ ನಿಮ್ಮ ರಾಶಿಯಲ್ಲಿದ್ದು 15ರಿಂದ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಇಷ್ಟು ದಿನಗಳ ಕಾಲ ನಿಮ್ಮ ರಾಶಿಯಲ್ಲಿತ್ತು ಗುರು. ಹಾಗಾಗಿ ಸ್ವಲ್ಪ ದೃಢತೆ, ಸ್ಥಿರತೆ, ಅಭಿವೃದ್ಧಿ ಇವೆಲ್ಲ ನೋಡುವಂತಹದ್ದಿತ್ತು. ಈ 15ರ ನಂತರ ವಿಶೇಷವಾಗಿ ಗುರುಬಲ ಬರುತ್ತೆ. ಗುರುಬಲ ಬರೋದರಿಂದ ವಿಶೇಷವಾದಂಥ ಆಟ ಪ್ರಯತ್ನಗಳ ಸಾಧನೆ, ದುಡ್ಡು ಕಾಸು ವಿಚಾರದಲ್ಲಿ ಇಷ್ಟೇ ಗಳಿಸಬೇಕು, ಇಷ್ಟೇ ಸಂಪಾದಿಸಬೇಕು ಅನ್ನುವಂತಹದ್ದು ನಿಮ್ಮ ಮನಸ್ಥಿತಿ ಚೇಂಜ್ ಆಗುತ್ತೆ. 15ರ ನಂತರ ದೊಡ್ಡ ಮೊತ್ತದ ಹಣಕಾಸಿನ ವ್ಯವಹಾರಕ್ಕೆ ಮತ್ತು ದೊಡ್ಡ ಉನ್ನತ ಸ್ಥಾನಗಳನ್ನು ಸ್ವೀಕರಿಸುವಂತಹದ್ದು, ಒಳ್ಳೆಯ ರೀತಿಯ ಸ್ಥಾನದಲ್ಲಿ ಒಂದು ಸ್ಥಾನದ ಅಂದರೆ ಜಾಗ, ಸೀಟ್ ಅಂತೇಳಿ ಹೇಳ್ತೀವಿ, ಆ ಒಂದು ಸ್ಥಳ ನಿಮಗೆ ಸಿಗುವಂತಹದ್ದು, ಒಂದು ಒಳ್ಳೆಯ ಸ್ಥಾನಮಾನ, ಘನತೆ, ಗೌರವ, ಸ್ಥಿರತೆ ಗುರುಬಲದಿಂದ ಸಿಗತ್ತೆ. ಹಾಗಾಗಿ ಕೆಲವೊಂದು ಸ್ಥಾನಗಳು ಬಿಟ್ಟು ಹೋದರೆ ಆ ಸ್ಥಾನಗಳು ನೀವು ಹೋಗಿ ಸ್ವೀಕರಿಸುವಂತಹದ್ದು, ಕೂತ್ಕೊಳ್ಳುವಂತಹದ್ದು ಬರುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಗಮನಿಸಬೇಕಾಗಿರುತ್ತೆ. ಅಂದರೆ ಥ್ರೋಟ್ ಸಂಬಂಧಿಸಿದ ಸಮಸ್ಯೆ, ಶೀತ ಬಾಧೆ ಉಂಟಾಗುವಂತಹದ್ದು, ಸ್ವಲ್ಪ ಹೊಟ್ಟೆ ನೋವಿನ ಸಮಸ್ಯೆ ಬರುವಂತಹದ್ದಿರುತ್ತೆ. ಸೊ ಉತ್ತಮ ಫಲ ಇದೆ. ಮತ್ತು ಸ್ವಲ್ಪ ಲಾಭದಾಯಕವಾದಂಥ ಫಲಗಳು ಕೂಡ ಬರುವಂತಹದ್ದು. 15ರ ನಂತರ ಶ್ರೇಷ್ಠವಾಗಿ ಗುರು ಮುಂದುವರಿತಾನೆ. ಗುರುಬಲ ಪರಿಪೂರ್ಣವಾಗಿ 1 ವರ್ಷಗಳ ಕಾಲ ನಿಮ್ಮ ರಾಶಿಗೆ ಇರ್ತಾನೆ. ಶನಿಯ ಬದಲಾವಣೆ ನೋಡಿ, ಕುಂಭರಾಶಿಯಿಂದ ಮೀನ ರಾಶಿಗೆ ಬದಲಾವಣೆ ಆಯಿತು ಮಾರ್ಚ್ 29ಕ್ಕೆಲ್ಲ. ಹಾಗಾಗಿ ಈಗ ಶನಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ಪೂರ್ವಭದ್ರ ನಕ್ಷತ್ರದಲ್ಲಿ, ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸಂಚಾರ. ಹಾಗಾಗಿ ಶನಿ ಗುರುವಿಗೂ ಸಮಾನವಾದಂತಹ ಸ್ಥಿತಿ ಇದೆ. ಅದಕ್ಕೆ ಲಾಭದಾಯಕವಾದ ಫಲಗಳು, ದೀರ್ಘಕಾಲಿಕವಾದಂಥ ಲಾಭಗಳನ್ನು ಗಳಿಸುವಂತಹ ಪ್ರತಿಫಲ ನಿಮ್ಮದಾಗತ್ತೆ, ಉತ್ತಮ ಫಲ ಸಿಗತ್ತೆ. ಇನ್ನು ರಾಹು ಬದಲಾವಣೆ ನೋಡಿ, ಇಷ್ಟು ದಿನ ಮೀನರಾಶಿಯಲ್ಲಿತ್ತು 1.5 ವರ್ಷಗಳ ಕಾಲ. ಈಗ ನಿಮ್ಮ ರಾಶಿಯಿಂದ ಕರ್ಮಸ್ಥಾನಕ್ಕೆ ರಾಹು ಪ್ರವೇಶ ಮಾಡ್ತಾನೆ. ಅದಕ್ಕೆ 18ರವರೆಗೂ ಕೂಡ ಸ್ವಲ್ಪ ಲಾಭಗಳೆಲ್ಲವೂ ಕೂಡ ಗಳಿಸೋದು, ರಿವರ್ಸ್ ಆಗಿ ಬರುವಂತಹ ಅವೆಲ್ಲ ಕೂಡ ಕಷ್ಟ ಸಾಧ್ಯತೆಗಳಿಂದ ಗಳಿಸ್ಕೊಂಡು ಬಿಡುವಂತಹದ್ದು, ಸೆಟಲ್ಮೆಂಟ್ ಮಾಡ್ಕೊಳ್ಳುವಂತಹದ್ದಿರುತ್ತೆ. 18ರ ನಂತರ ವೃತ್ತಿ ಬದಲಾವಣೆ ಆಗುತ್ತೆ. ನೋಡಿ, ಮೇ 18ರ ನಂತರ ವೃಷಭ ರಾಶಿಯಲ್ಲಿರೋರಿಗೆ ನೀವು ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಎಲ್ಲಿ ವೃತ್ತಿ ನಿರ್ವಹಿಸ್ತಾ ಇದ್ದೀರಾ, ಎಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಅಲ್ಲಿಂದ ಸ್ಥಳಾಂತರ ಸಿಗತ್ತೆ, ಬದಲಾವಣೆ ಆಗತ್ತೆ, ಬೇರೆ ಕಡೆ ಹೋಗಿ ಬರುವಂತಹದ್ದಾಗತ್ತೆ, ಸ್ಥಿರತೆ ಇರೋದಿಲ್ಲ, ಚೇಂಜಸ್ ಆಗುತ್ತೆ. ನೋಡಿ, ಈ ರೀತಿ ರಾಹು ಕುಂಭರಾಶಿಗೆ ಹೋಗೋದ್ರಿಂದ ನಿಮ್ಮ ರಾಶಿಗೆ ಈ ರೀತಿಯ ವೃತ್ತಿಯ ಬದಲಾವಣೆಗಳು ಬರುತ್ತೆ. ಮತ್ತು ವೃತ್ತಿಯಲ್ಲಿ ಸ್ವಲ್ಪ ಒತ್ತಡ, ಪ್ರೆಷರು, ಟೆನ್ಷನ್ನು, ಜಾಸ್ತಿ ಕೆಲಸಗಳು ನಿಮ್ಮ ಮೇಲೆ ಬರುವಂತಹದ್ದು ವೃಷಭ ರಾಶಿಯ ಮೇಲೆ. ಹಾಗಾಗಿ ಜಾಸ್ತಿ ಜಾಸ್ತಿ ಒತ್ತಡದ ಕೆಲಸಗಳು ನಿಮ್ಮ ಮೇಲಾಧಿಕಾರಿಗಳಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ನಿಮ್ಗೆ ವೈಪರೀತ್ಯ ಆಗಬಾರದು ಅನ್ನುವಂತಹದ್ದಕ್ಕೋಸ್ಕರ ನಿಮ್ಮ ಮನೆಯ ನೈಋತ್ಯ ದಿಶೆಯಲ್ಲಿ ಉದ್ದಿನ ಬೇಳೆ ಮೇಲೆ ನಿಂಬೆಯ ತುಪ್ಪದ ದೀಪಗಳನ್ನು, 4 ದೀಪಗಳನ್ನು ಭಾನುವಾರದಂದು ರಾಹುಕಾಲದಲ್ಲಿ ಹಚ್ಚೋದ್ರಿಂದ ಈ ಒಂದು ವ್ಯತ್ಯಯ ವೈಪರೀತ್ಯ ನಿವಾರಣೆ ಆಗುತ್ತೆ. ಇನ್ನು ವಿಶೇಷವಾಗಿ ಕೇತು ಪಂಚಮ ಸ್ಥಾನದಲ್ಲಿ ಸಂಚಾರದಲ್ಲಿತ್ತು. ಹಾಗಾಗಿ ವಿದ್ಯಾರ್ಥಿಗಳಿಗೆಲ್ಲ ಸ್ವಲ್ಪ ಒತ್ತಡ, ಟೆನ್ಷನ್ನು, ಪ್ರೆಷರ್ ಇತ್ತು. 18ರ ನಂತರ ಬದಲಾವಣೆ ಆಗ್ತಾ ಇದೆ. ನೋಡಿ, ವೃಷಭ ರಾಶಿಯವರಿಗೆ ಕೇತು ಸಿಂಹರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮ್ಮ ಮನೆಯ ಕಡೆ, ಸ್ವಸ್ಥಾನದ ಕಡೆ ಸ್ವಲ್ಪ ಸರ್ಪದೋಷದ ಪ್ರಭಾವ ಬರುತ್ತೆ. ಅದಕ್ಕೋಸ್ಕರ ಮನೆ ಕಡೆ ಸ್ವಲ್ಪ ಒತ್ತಡ, ಟೆನ್ಷನ್ನು, ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋಗಲಿ ಪ್ರೆಷರು, ವ್ಯವಹಾರಗಳಿಗೆ ಸಿಕ್ಕಾಕೊಳ್ಳೋದು, ಟೆನ್ಷನ್ಗಳಿಗೆ ಸಿಕ್ಕಾಕೊಳ್ಳೋದು, ಯಾರ್ಯಾರು ಬಂದು ಗಲಾಟೆಗೆ ಬರುವಂತಹದ್ದು, ಇವೆಲ್ಲ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸೂರ್ಯದೇವರನ್ನ ದರ್ಶನ ಮಾಡಿ ಶುಭ ಫಲ ಪಡಿತೀರಾ. ಮತ್ತು ಗಣಪತಿಗೆ ಗರಿಕೆ ಹುಲ್ಲು ಬಲಹಸ್ತದ ಮೇಲೆ ಇಟ್ಟು ಪೂಜೆ ಮಾಡಿಸೋದ್ರಿಂದ ಶುಭ ಫಲನ ಪಡಿತೀರಾ. ಹಾಗೆ ಈ ರೀತಿಯ ಒಂದು ವ್ಯತ್ಯಯಗಳು ಬರುವಂತಹದ್ದಿರುತ್ತೆ. ಇನ್ನು ಈ ಒಂದು ತಿಂಗಳಲ್ಲಿ 11ನೇ ತಾರೀಕಿನ ಒಳಗಡೆ, ಅಂದರೆ ಮೇ 11ರ ತಾರೀಕಿನ ಒಳಗಡೆ ಹುಟ್ಟಿರ್ತಕ್ಕಂತಹ ನವಜಾತ ಶಿಶುಗಳಿಗೆ ಕಾಲಸರ್ಪ ದೋಷ ಬರುವಂತಹದ್ದು. ಅಂದರೆ ಜಾತಕ ರೀತ್ಯ ಗ್ರಹಗಳು ಸಂಚಾರ ಮಾಡುವಂತಹ ಸ್ಥಿತಿಯ ರೀತ್ಯ ಈ ಒಂದು ಹುಟ್ಟುವಂತಹ ಮಕ್ಕಳಿಗೆ ಕಾಲಸರ್ಪ ದೋಷ ಬರುವಂತಹದ್ದಿದೆ. ಅದಕ್ಕೆ ಕಾಲಸರ್ಪ ದೋಷ ಪರಿಹಾರ ಮಾಡಿದ್ರೆ ಕಾಲಸರ್ಪ ಯೋಗ ಪ್ರಾಪ್ತಿ ಆಗುತ್ತೆ. ಅದಕ್ಕೆ ಯಾರೆಲ್ಲ ಹುಟ್ಟುತ್ತಾರೆ ಮಕ್ಕಳು ಅಂತಹವರಿಗೆ ಜಾತಕವನ್ನು ಬರೆಸ್ಕೊಂಡು, ಜಾತಕದ ಒಂದು ವಿಚಾರವನ್ನು ತಿಳಿದುಕೊಂಡು ಒಂದು ಕಾಲಸರ್ಪ ಶಾಂತಿ ಪರಿಹಾರ ಮಾಡಿಸಿದ್ರೆ ಕಾಲಸರ್ಪ ಯೋಗ ಪ್ರಾಪ್ತಿ ಆ ಮಕ್ಕಳಿಗೆ ಬರುತ್ತೆ. ಆವಾಗ ಅದ್ಭುತವಾದಂತಹ ಜೀವನ ಮಗುಗಲ್ಲ, ಮಗುವಿನ ತಂದೆ ತಾಯಿಗಳು ಕೂಡ ಬರುವಂತಹದ್ದು, ಮಗುವಿನ ಜೀವನದಲ್ಲಿ ಬದಲಾವಣೆ ತರುವಂತಹದ್ದು ಕೂಡ ಆಗುತ್ತೆ. ಈ ವಿಚಾರನ ಜ್ಞಾಪಕ ಇಟ್ಕೊಳ್ಳಿ. ಒಟ್ಟಾರೆಯಾಗಿ ವೃಷಭ ರಾಶಿ ಅವರಿಗೆ ಈ ಮಾಸದಲ್ಲಿ ಈ ಗ್ರಹಗಳ ಒಂದು ಸಂಚಾರ ಬದಲಾವಣೆಯ ದಿನಾಂಕಗಳಿಗೆ ಬಹಳಷ್ಟು ಕೆಲಸ ಕಾರ್ಯಗಳಲ್ಲಿ ಉತ್ತಮ ಫಲಗಳನ್ನು ನೀವು ಪಡೆಯುವಂತಹದ್ದು ನೋಡ್ತೀರಾ. ಹಾಗೆ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.